ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ವೀರ ಮರಣ ಹೊಂದಿದ ಮಹಾವೀರ ಚಕ್ರ ಪುರಸ್ಕೃತ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬಿ ದೇವಯ್ಯ ಅವರ ಅರವತ್ತನೇ ಪುಣ್ಯ ಸ್ಮರಣೆ ಮಡಿಕೇರಿಯಲ್ಲಿ ನಡೆಯಿತು. ಕೊಡವ ಮಕ್ಕಳ ಕೂಟ ಅಜ್ಜಮಾಡ ಒಕ್ಕ ಹಾಗೂ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಟ್ರಸ್ಟ್ನ ಸಹಯೋಗದಲ್ಲಿ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬಿ ದೇವಯ್ಯ ವೃತ್ತದಲ್ಲಿ ಪುಷ್ಪಾರ್ಚನೆ ಮಾಡುವ ಮೂಲಕ ನಿವೃತ್ತ ಸೇನಾಧಿಕಾರಿಗಳು, ಯೋಧರು, ಜನಪ್ರತಿನಿಧಿಗಳು, ಕೊಡವ ಸಮಾಜದ ಪ್ರತಿನಿಧಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ವೀರ ಸೇನಾನಿಗೆ ಗೌರವ ಅರ್ಪಿಸಿದರು. ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ಬಿ ದೇವಯ್ಯ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದ ಏರ್ ಮಾರ್ಷಲ್ ಕೊಡಂದೇರ ನಂದಾ ಕಾರ್ಯಪ್ಪ ಅವರು, ದೇಶ ಹಾಗೂ ದೇಶದ ಪ್ರಜೆಗಳನ್ನ ರಕ್ಷಣೆ ಮಾಡ್ತಾ ಇರುವ ವೀರ ಯೋಧರನ್ನ ಸ್ಮರಿಸುವುದು ನಮ್ಮ ಜವಾಬ್ದಾರಿಯಾಗಿದೆ. ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಅವರು ದೇಶದ ರಕ್ಷಣೆಗಾಗಿ ಹುತಾತ್ಮರಾಗುವ ಮೂಲಕ ಯುವ ಪೀಳಿಗೆಗೆ ಸ್ಫೂರ್ತಿಯಾಗಿದ್ದಾರೆ ಎಂದರು.
ಅಣ್ಣ.
ಹಾಕಿದ್ರೆ ಒಳ್ಳೇದು. ಹೌದು. ವೈಡಾದ್ರೆ ಮುಖನೇ ಕಾಣಲ್ಲ.
ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಮಾತನಾಡಿ, ಭಾರತ ಪಾಕ್ ನಡುವೆ ನಡೆದ ಯುದ್ಧದಲ್ಲಿ ಶತ್ರುಗಳ ವಿಮಾನವನ್ನು ಹೊಡೆದುರುಳಿಸಿ ದೇಶಕ್ಕಾಗಿ ವೀರಮರಣವನ್ನಪ್ಪಿದ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಅವರು ದೇಶಪ್ರೇಮದಲ್ಲಿ ಎಲ್ಲರಿಗೂ ಮಾದರಿಯಾಗಿದ್ದಾರೆಂದರು. ನಿವೃತ್ತ ಸೇನಾಧಿಕಾರಿ ಬಾಳೆಯಡ ಮಂದಪ್ಪ ಮಾತನಾಡಿ, ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಅವರು ತಮ್ಮ ಕುಟುಂಬದ ಬಗ್ಗೆ ಚಿಂತಿಸದೆ ದೇಶದ ರಕ್ಷಣೆಗಾಗಿ ಜೀವ ನೀಡಿದ್ದಾರೆ ಎಂದರು. ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಹಾಗೂ ಜನರಲ್ ಕೆಎಸ್ ತಿಮ್ಮಯ್ಯ ಫೋರಂನ ಪ್ರಮುಖರಾದ ಉಳ್ಳಿಯಾಡ ಪೂವಯ್ಯ, ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಜಿಲ್ಲಾ ಸಂಸ್ಥೆಯ ಪ್ರಧಾನ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ ಈ ಸಂದರ್ಭ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಕೊಡವ ಮಕ್ಕಳ ಕೂಟದ ಕಾರ್ಯದರ್ಶಿ ಪುತ್ತರಿರ ಕರುಣ್ ಕಾಳಯ್ಯ, ನಿರ್ದೇಶಕಿ ತೆನ್ನಿರ ಟೀನಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಪುಣ್ಯಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತವರಿಗೂ, ಅಜ್ಜಮಾಡ ಕುಟುಂಬದ ಅಧ್ಯಕ್ಷರಾಗಿರುವಂತಹ ಲವ ಅವರಿಗೂ ಮತ್ತು ಉಳ್ಳಿಯಡ ಪೂವಯ್ಯನವರಿಗೆ ಮತ್ತೆ ಮಡಿಕೇರಿ ಕೊಡವ ಸಮಾಜ ಪದಾಧಿಕಾರಿಗಳಿಗೆ, ಎಲ್ಲ ಅಭಿಮಾನಿಗಳಿಗೆ, ಪತ್ರಕರ್ತ ಮಿತ್ರರಿಗೆ ಮತ್ತು ಪೊಲೀಸ್ ಇಲಾಖೆಯವರಿಗೆ.
ಮುಂದೆ ಹಾಕ್ಬಿಡ, ಕೈ ಹಾಕ್ಬಿಡ್ರ.
ಅಣ್ಣ.
ಅಯ್ಯಪ್ಪ ಸರ್, ಸ್ವಲ್ಪ ಈಚೆ ಈಚೆ ಅಯ್ಯಪ್ಪ ಸರ್.
ದೇವಯ್ಯನವರು ಒಂದು ದೇಶದ ಒಂದು ಯೋಧ. ಯಾಕೆಂತ ಹೇಳಿದ್ರೆ ಅವರು ಸಾವಿರದ ಒಂಬೈನೂರ ಅರವತ್ತ ಐದರಲ್ಲಿ ಇಂಡಿಯಾ ಪಾಕಿಸ್ತಾನ ಯುದ್ಧದಲ್ಲಿ ವೀರ ಮರಣಪಟ್ಟಂತಹ ಒಂದು ನಮ್ಮ ದೇಶದ ಯೋಧ. ಅವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮರಣಪಟ್ಟರು ಸಹ ಇಪ್ಪತ್ತ ಮೂರು ವರ್ಷಗಳ ಕಾಲ ಅವ್ರನ್ನ ಮಿಸ್ಸಿಂಗ್ ಲಿಸ್ಟಲ್ಲಿ ಹಾಕಿದ್ರು. ಅವರು ಮರಣ ಹೊಂದಿದ್ದಾರೆ ಅಂತೇಳಿ ಭಾರತ ಸರ್ಕಾರ ಅವ್ರನ್ನ ಡಿಕ್ಲೇರ್ ಮಾಡಿರಲಿಲ್ಲ. ಅಲ್ಲಿಂದ ಒಂದು ಬ್ರಿಟಿಷ್ ಆಥರ್ ಬರೆದಂತಹ, ಅಂದರೆ ಪಾಕಿಸ್ತಾನದ ಒಂದು ವಾಯುಪಡೆಯ ಅಧಿಕಾರಿ ಹೇಳಿದ್ದಾರೆ, ನಾವು ಭಾರತದ ಒಂದು ಅಂಥ ಒಂದು ವಾಯುಪಡೆಯ ಪೈಲಟನ್ನು ಕಂಡೇ ಇಲ್ಲ ನಾವು ಅಂತ ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯನವರು ನಮ್ಮ ಪಾಕಿಸ್ತಾನದ ಹಲವು ಯುದ್ಧ ವಿಮಾನಗಳನ್ನು ಒಡೆದು ಉರುಳಿಸಿದ್ದಾರೆ. ಅವರು ಬದುಕಿ ವಾಪಸ್ ಹೋಗ್ಬೋದಾಗಿತ್ತು, ಆದರೂ ಸಹ ಅವರು ಬದುಕಿ ವಾಪಸ್ ಹೋಗದೆ ಪಾಕಿಸ್ತಾನಕ್ಕೆ ನುಗ್ಗಿ ನಮ್ಮ ವಾಯುಪಡೆಯ ಹಲವು ಯುದ್ಧ ವಿಮಾನಗಳನ್ನು ಒಡೆದು ಉರುಳಿಸಿದ್ದಾರೆ. ಅಂಥ ಒಂದು ಯೋಧನ ನಾನು ಕಂಡಿಲ್ಲ ಅಂತೇಳಿ ಪಾಕಿಸ್ತಾನ ಅಧಿಕಾರಿಗಳು ಅಧಿಕಾರಿಯೇ ಬ್ರಿಟಿಷ್ ಆತರಿಗೆ ಹೇಳಿದಾಗ ಅವರು ಆ ಪುಸ್ತಕದಲ್ಲಿ ಬರೆದಿದ್ರು. ಅಲ್ಲಿಂದ ಭಾರತ ಸರ್ಕಾರ ಒಂದು ಕಮಿಟಿಯನ್ನು ಮಾಡಿ ಅವರು ಮರಣ ಹೊಂದಿದ್ದಾರೆ ಅಂತೇಳಿ ಇಪ್ಪತ್ತ ಮೂರು ವರ್ಷಗಳ ಕಾಲ ಆದ ನಂತರ ಅವರನ್ನು ಮರಣೋತ್ತರ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತ ಎಂಟನೇ ಇಸ್ವಿಯಲ್ಲಿ ಮರಣೋತ್ತರ ಮಹಾವೀರ ಚಕ್ರವನ್ನು ನೀಡಿ ಗೌರವಿಸಿತ್ತು.
ಸುವರ್ಣ ಲೋಗೋ ರೊಟೇಟ್ ಪಬ್ಲಿಕ್ ರೊಟೇಟ್ ಸುವರ್ಣ.
ಅವರ ಪತ್ನಿ ಮತ್ತು ಮಕ್ಕಳು ಅವರಾಗಿ ಅದನ್ನ ಹೋಗಿ ಸ್ವೀಕರಿಸಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳು ಇದ್ದ ಸಂದರ್ಭದಲ್ಲಿ ಅವರು ಮರಣ ಹೊಂದಿದ್ದಾರೆ. ಪಾಕಿಸ್ತಾನದ ಒಂದಿಗೆ ಯುದ್ಧ ಮಾಡುವಾಗ ವಾಯುಪಡೆ ನಮ್ಮದು ಅಷ್ಟು ಸ್ಟ್ರಾಂಗ್ ಆಗಿರಲಿಲ್ಲ. ಆಗ ವಾಯುಪಡೆ ಪಾಕಿಸ್ತಾನದೇ ಸ್ಟ್ರಾಂಗ್ ಆಗಿತ್ತು. ಆದರೂ ಸಹ ಲೆಕ್ಕಿಸದೆ ಒಂದು ತನ್ನ ಜೀವವನ್ನು ಸಹ ಲೆಕ್ಕಿಸದೆ ಮುನ್ನುಗ್ಗಿ ನಡೆದಂತಹ ನಮ್ಮ ವೀರ ಯೋಧರ ಪುಣ್ಯಸ್ಮರಣೆಯನ್ನು ಕೊಡಮಕ್ಕಳ ಕೂಟ ಹಾಗೂ ಅಜ್ಜಮಾಡ ಕುಟುಂಬಸ್ಥರು ವರ್ಷ ಪ್ರತಿ ನಡೆಸ್ತಾ ಬಂದಿದ್ದೀವಿ. ಅವರ ಪ್ರತಿಮೆಯನ್ನು ಸಹ ನಾವು ಮಡಿಕೇರಿಯ ಒಂದು ಮುಖ್ಯ ವೃತ್ತದಲ್ಲಿ ನಾವು ಮಾಡಿದ್ದೀವಿ. ಅವರ ಪುಣ್ಯಸ್ಮರಣೆ ಇದು ಅರವತ್ತನೇ ವರ್ಷದ ಪುಣ್ಯಸ್ಮರಣೆ. ನಮ್ಮ ಯುವಕರಲ್ಲಿ ಒಂದು ದೇಶಭಕ್ತಿ ಹೆಚ್ಚಾಗಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ವಾಯುಪಡೆಗೆ, ನೌಕಾಪಡೆಗೆ ಮತ್ತು ಭೂಸೇನೆಗೆ ಸೇರಬೇಕು ಅಂತೇಳಿ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಅವರ ನೆನಪಿನಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿಗೆ ಬಂದಂತಹ ಎಲ್ಲ ಅಭಿಮಾನಿಗಳಿಗೂ ಸಹ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.